ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಮಹನೀಯರೆಲ್ಲರೂ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು. ಅಬ್ದುಲ್ ರೆಹಮಾನ್. ದೇಶ ಕಂಡ ಹಾಗೂ ನಾಡು ಕಂಡ ಮಹಾನಾಯಕರು, ಮಹನೀಯರು, ಮಹಾತ್ಮರೆಲ್ಲರೂ, ಹೋರಾಟಗಾರರು, ಸಾಹಿತಿಗಳು ಹಾಗೂ ಸಾಧಕರೆಲ್ಲರೂ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿರುವ ವಿದ್ಯಾರ್ಥಿಗಳಾಗಿದ್ದವರು. ದೇಶವನ್ನು ರಾಜ್ಯವನ್ನು ಮುನ್ನಡೆಸುತ್ತಿರುವ ನಾಯಕರು, ಉನ್ನತಾಧಿಕಾರಿಗಳು, ಸಾಧಕರು ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಾಗಿದ್ದಾರೆ. ಕಾರಣ ಸರ್ಕಾರಿ ಶಾಲೆಗಳನ್ನು ತಾತ್ಸಾರ ಮಾಡಬಾರದು, ಅಸಡ್ಡೆ ಮಾಡಬಾರದು, ಯಾವುದೇ ಕಾರಣಕ್ಕೂ ಯಾರೂ ಕೂಡ ಲಘುವಾಗಿ ಪರಿಗಣಿಸಬಾರದೆಂದು ಸಮಾಜ ಸೇವಕರು, ಸ್ನೇಹಿತರ ಬಳಗದ ಅಧ್ಯಕ್ಷರಾದ ಬಿ. ಅಬ್ದುಲ್ ರೆಹಮಾನ್ ಅವರು ಹೇಳಿದರು. ಅವರು ಜುಲೈ ಹನ್ನೊಂದರಂದು ಪಟ್ಟಣದ ಶ್ರೀ ಸೊಲ್ಲಮ್ಮ ಮಂದಿರ ಸರ್ಕಾರಿ ಶಾಲೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕೂಡ್ಲಿಗಿ ಸಾಮಾಜಿಕ ಪರಿಶೋಧನೆ ನಿರ್ದೇಶನಾಲಯ ಬೆಂಗಳೂರು, ಶಾಲಾ ಮತ್ತು ಶಿಕ್ಷಣ ಸಂರಕ್ಷಣಾ ಇಲಾಖೆ ಬೆಂಗಳೂರು, ಸಮಗ್ರ ಶಿಕ್ಷಣ ಅಭಿಯಾನ ಕರ್ನಾಟಕ ಸಾಮಾಜಿಕ ಪರಿಶೋಧನೆ ಮತ್ತು ಶಾಲಾ ಪೋಷಕರ ಸಭೆಯಲ್ಲಿ ಅವರು ಮಾತನಾಡಿದರು. ತಾಲೂಕ್ ಪಂಚಾಯಿತಿ ಕಾರ್ಯಕ್ರಮದ ವ್ಯವಸ್ಥಾಪಕರಾದ ಶ್ಯಾಮ್ ಹಾಗೂ ಸಿದ್ದರಾಮೇಶ್ವರ, ಪ್ರಭಾರಿ ಮುಖ್ಯ ಗುರುಗಳಾದ ಮಲ್ಲಮ್ಮ, ಪತ್ರಕರ್ತರು ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಟಿ ಭಾಗ್ಯ, ಸಿಆರ್ಪಿ ಶೇಖರಪ್ಪ ಮಾತನಾಡಿದರು. ವಿದ್ಯಾರ್ಥಿಗಳ ಪೋಷಕರಾದ ಪ್ರಹ್ಲಾದ್, ಗೀತಾ, ಬಸವರಾಜ್, ಹನುಮಂತ, ಸೌಭಾಗ್ಯ ಸೇರಿದಂತೆ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಅವರ ಪೋಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಜಿ ಸೊಲ್ಲೇಶ್, ಕೂಡ್ಲಿಗಿ.
ಏನ್ ಮಾಡಿಸ್ತಾರ ನೀವು ಹಂಗ್ ಡೆಫಿನೆಟ್ಲಿ ತೊಗೊಳಕ್ ಹೋಗ್ಬೇಡ್ರಿ. ಬೇರೆ ಶಾಲೆ ನಾವು ಅದನ್ನೇ ಟೀಚರ್ ತಹಾ ಶಾಲೆ ಅದನ್ನು ಬೇಕಾಗಿಲ್ಲ ನಮ್ಗೆ. ಅವರೆಲ್ಲ S S L C, P U C, second P U C ಓದಿರೋರು ಅವರೆಲ್ಲ ಟೀಚರ್ಸ್, ಪಾಠ ಮಾಡೋರ. ಇವರೆಲ್ಲ qualified sir, qualified sir, madams ಬಹಳ ಬಹಳಷ್ಟು ಓದಿರೋರು ಅವರೆಲ್ಲ. ಅವರೆಲ್ಲ ಓದಿರೋ ಬಹಳ ಕಮ್ಮಿ ಕಮ್ಮಿ ಓದಿರೋದು. ಅದೇ ನೋಡಕ್ ಹೈಫೈ ಕಾಣ್ತಾರೆ, ಅಲ್ಲಿ ಏನಿಲ್ಲ. ಅಲ್ಲಿ ನಾವು ನಮ್ಮ ಮಕ್ಕಳನ್ನ ನಾವು ಜೋಪಾನ ಮಾಡ್ಬೇಕಂದ್ರೆ ಟೀಚರ್ ಜೊತೆ ಕೈ ಜೋಡಿಸ್ಬೇಕು. ಬಂದ್ ಗಲಾಟೆ ಮಾಡೋದಾಗ್ಲಿ ಅವ್ರಿಗೆ ಹೇಳೋದಾಗ್ಲಿ ತಪ್ಪು, ನಮ್ ದೊಡ್ಡ ತಪ್ಪು, ತುರಂತ ಹಾಕ್ಸ್ಕೊಂತೀವಿ ನಾವು. ನಮ್ಮ ಮಕ್ಕಳು ಓದಿಸ್ಬೇಕಲ್ಲ, ಅವ್ರು ಓದ್ಸಾರ, ಅವರು ಅವ್ರು ನಾಲ್ಕು ವಿದ್ಯೆ ನಾಲ್ಕು ಅಕ್ಷರ ಕಲ್ಸ್ಕೊಟ್ಟಿರ್ತಾರೆ, ನಾವ್ ಏನಾದ್ರು ಮಾತಾಡಕ್ಕಾಗಲ್ಲ. ನಾವು ಯಾವುದೇ ಕಾರಣಕ್ಕೂ ಯಾವುದೇ ಟೀಚರ್ ಮೇಲೆ ನಾವು ಯಾವ- ಯಾವುದೇ ತರಹದ ದೂರು ಕೊಡಬಾರ್ದು. ನಮ್ಮ ಮಕ್ಕಳು ಓದ್ಸ್ರಿ ಅಂತ ಹೇಳ್ಬೇಕು. ನಮ್ಮ ಕಾಲದಲ್ಲಿ ನಮ್ಮ ತಂದೆ ರೂಮ್ ಇದ್ರೊಳಗೆ ಬಂದ್ರೆ ನಮಗೆ ಭಯ ನೋಡ್ತಿದ್ರು, ಸರ್ ಅವ್ನು ಓದ್ಲಿಲ್ಲ ನೋಡಿ ಸರ್ ರಾತ್ರಿ ಅಂತ ಹೇಳ್ತಿದ್ರು. ನಮ್ ಸಾರು ನಮ್ ನಮ್ ತಂದೆ ಮುಂದೆನೆ ಹಿಡ್ಕೊಂಡು ಅಟ್ಟಾಡ್ಸಿ ನೋಡಿತಿದ್ರು. ಹಾಕ್ರಿ ಸರ್ ಇನ್ನೊಂದ್ ನಾಲ್ಕು ನಾನು ಹೇಳ್ತೀನಿ ಅಂತಿದ್ರು. ಆ ಕಾಲ ಹೋಯ್ತೀಗ. ಅದೆಷ್ಟು ಈಗ ಯಾರು ಮಕ್ಕಳನ್ನ ಹೊಡಿಲಿಲ್ದಂಗ ಬಡಿಲಿಲ್ದಂಗ ಯಾರು ಓದ್ಸಕ್ಕಾಗತ್ತೆ ಹೇಳಿ ನೋಡಿ.
ಸರ್ಕಾರ ಮಾಡಿದೆ ಅದು ಅವ್ರವ್ರಿಗೆ ತಿಳಿದದ್ದು. ಅದು ಸರ್ಕಾರ ಅದೇನೇನ್ ಮಾಡ್ತದ ಅವ್ರವ್ರ ಅವ್ರವ್ರ ಬೆಳೆ ಬೆಳೆಸ್ಕೊಳ್ಳೋದಕ್ಕೋಸ್ಕರ. ನಾನು ಇದನ್ನ ನೇರವಾಗಿ ಹೇಳ್ತೀನಿ. ಮೊನ್ನೆ ಯಾವ್ದೋ ಒಂದು ಮೀಟಿಂಗ್ ಇದನ್ನೇ ಹೇಳ್ತಿದ್ದೆ. ದೊಡ್ಡ ದೊಡ್ಡ ನಾನು ಕೂಡ ಸಮಾವೇಶಗಳು, ದೊಡ್ಡ ದೊಡ್ಡ ಸಮಾವೇಶಗಳು ಹೋಗ್ತೀನಿ. I A S I P S ಅಂದ್ರೆ ರಾಷ್ಟ್ರೀಯ ರಾಷ್ಟ್ರ ಮಟ್ಟದಲ್ಲಿ ಸಮಾವೇಶದಲ್ಲಿ ಹೋದಾಗ ನಾನು ಇದೇ ಮಾತಾಡ್ತೀನಿ. ನಮ್ಮ ಮಕ್ಕಳು ಓದ್ಬೇಕಂತ ಹೇಳಿದ್ರೆ ಅವರು ಗಿಡವಾಗಿ ಬಗ್ಗಲಾರ್ದು ಮರವಾಗಿ ಬಿದ್ದಿದ್ದಂತ ಹೇಳ್ತಾ ಇದ್ದಾರೆ. ಆ ಮಾತಿಗೆ ಏನ್ ಅರ್ಥ ಇದು ಅಂತ ಕೇಳ್ತಾ ಇದ್ದೀನಿ ನಾನು. ಗಿಡವಾಗಿ ಬಗ್ಗಲಾರ್ದು ಮರವಾಗಿ ಹೆಂಗ್ ಬಗ್ಗುತ್ತಾಗುತ್ತೆ ಅಂತ ನಾನು ಅವ್ರಿಗೆ ಒಂದು ಹೇಳಿದಾಗ ಮಿಸ್ಟರ್ ಅಬ್ದುಲ್ ರೆಹಮಾನ್ ಈ ಮಾತಿಗೆ ನಮ್ಮ ಹತ್ರ ಉತ್ತರ ಇಲ್ಲ ಅಂತ ಹೇಳಿದ್ರು. ಸರ್, ನೀವು ಈ ಉತ್ತರ ಕೊಡಲಿಲ್ಲ ಯಾಕೆ ಕೊಡ್ಬೇಕು ನನಗೆ? ಹುಡುಗರು ಹೊಡಿಬೇಕು, ಗೆಲ್ಲಿಸ್ಬೇಕಾಗತ್ತೆ, ಅನಿವಾರ್ಯ ಅಲ್ವಾ? ಮಕ್ಕಳ ತನ ಇರ್ತದೆ, ಅವ್ರಿಗೆ ತುಂಟಾಟ ಇದ್ದೇ ಇರ್ತದೆ. ಕೋಲು ಇಟ್ಕೊಂಡ್ರೇನೆ ಅಲ್ಲಿ ಬದುಕೋದು. ಹಂಗಾಗಿ ನಾವು ನಮ್ಮ ಮಕ್ಕಳ ಜೊತೆಗೆ ನಾವು ಮಕ್ಕಳಾಗಿ ಓದ್ಸಲ್ರಿ, ಎಲ್ಲರೂ ಸೇರಿ ಓದಿಸಿ ಅವ್ರು ಒಂದು ಒಳ್ಳೆ ಭವಿಷ್ಯ ಮಾಡ್ಬೇಕು. ಈಗೆಲ್ಲ ಸರ್ಕಾರದಿಂದ ಬಹಳ ಸವಲತ್ತುಗಳಿದಾವೆ, ಅನೇಕ ಸವಲತ್ತುಗಳು ನಮಗೆ ಗೊತ್ತಿಲ್ಲ. ನಾವು ಓದೋ ಟೈಮ್ನಾಗ ಬರೀ ನಮ್ಗೆ ಎಪ್ಪತ್ತೈದು ರೂಪಾಯಿ ಸ್ಕಾಲರ್ಶಿಪ್ ಬರ್ತಿದ್ದ ವರ್ಷಕ್ಕೆ. ಈಗ ಇಂಜಿನಿಯರ್ ಮಾಡಿ ಎಷ್ಟು ಬರ್ತದೆ ಗೊತ್ತಾ? ಒಂದು ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ ಬರ್ತದೆ, ಒಂದು ಲಕ್ಷ. ನಾನು ಓದ್ಲಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಾನು ಇಬ್ಬರು ಮಕ್ಕಳಿಗೆ ಇಂಜಿನಿಯರ್ ಮಾಡಿದ್ದೀನಿ, ಒಬ್ರು ಡಾಕ್ಟರ್ ಓದ್ತಾ ಇದ್ದಾರೆ ಈಗ. ನಾನು ಕೂಡ ಎಲ್ಲಾ ಶಾಲೆಗಳಿಗೆ ಹೋಗೋ ಉದ್ದೇಶ, ಪ್ರತಿ ಶಾಲೆಗಳಿಗೆ ಹೋಗ್ತೀನಿ ಸರ್, ನಾನು ಹಾಸ್ಟೆಲ್ಗಳಿಗೆ ಹೋಗ್ತೀನಿ. ಮಕ್ಳಿಗೆ ಹೇಳ್ತೀನಿ, ಓದ್ರಲ್ಲ, ಟೈಮ್ ಹೋದ್ಮೇಲೆ ಸಿಗಲ್ಲ ನೋಡು, ಆಮೇಲೆ ನೀನು ಏನು ಮಾಡೋಕ್ಕಾಗಲ್ಲ. ಫಸ್ಟ್ ನೀನು ಓದು, ಫಸ್ಟ್ ನೀನು ವಿದ್ಯಾವಂತನಾಗು, ಬುದ್ಧಿವಂತನಾಗು, ಆಮೇಲೆ ನೌಕರಿ ಬೇಕಾದ್ರೆ ಮಾಡ್ಬೋದು. ಇಲ್ಲಿದ್ರೆ ಬಿಸ್ನೆಸ್ ಮಾಡ್ಬೋದು, ವ್ಯವಹಾರ ಮಾಡಕ ವಯಸ್ಸು ಬೇಕಾಗಿಲ್ಲ. ಏನಪ್ಪಾ ಹುಡುಗರು ಗಮನಿಸಲ್ರಿ, ನಾವು ಟೀಚರ್ಸ್ಗೆ ಅವ್ರಿಗೆ ಬಂದು ನಾವು ನಾವು ಕೇಳ್ಕೋಬೇಕು ಟೀಚರ್ಸ್ಗೆ. ಟೀಚರ್ಸ್ ಅಂದ್ರೆ ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಾರೆ. ಎಂತಂತ ದೊಡ್ಡ ವೇದ ವಾಕ್ಯಗಳಲ್ಲಿ ಗುರುಗಳನ್ನ ವರ್ಣಿಸಿದ್ದಾರೆ. ಎಲ್ಲಿ ಕೂಡ ತಂದೆ ತಾಯಿನ ವರ್ಣಿಸಿಲ್ಲ ಜಲ್ದಿ, ಅದ್ರ ಗುರುಗಳನ್ನ ವರ್ಣಿಸಿದ್ದಾರೆ. ಗುರುಗಳನ್ನ ನಾವು ಗೌರವಿಸೋದು ನಮ್ಮೆಲ್ಲರ ಕರ್ತವ್ಯ. ಅದು ನಾವು ಬಂದು ಏನ್ ಟೀಚರ್ ಆಗದೇ ಇಲ್ಲ, ಸುಳ್ಳು, ತಪ್ಪದು. ಅವ್ರು ನನ್ನ ಮಕ್ಕಳನ್ನ ಹೊಡಿತಾರಂತ ಹೇಳಿದ್ರೆ ನಾವು ಖುಷಿ ಪಡ್ಕೋಬೇಕು ಹೊರತು ಅವ್ರ ಮೇಲೆ ಬೇಜಾರು ಪಡೋಂಥದ್ದಾಗ್ಲಿ ಕಷ್ಟ ಪಡೋಂಥದ್ದಾಗ್ಲಿ ಇರಲ್ಲ. ಹಂಗಾಗಿ ಸರ್, ನಮ್ಮ ಶಾಲೆಗೆ ಅದೇನಾದ್ರು ತಪ್ಪುಗಳಿದಾವೆ ಸ್ವಲ್ಪ ಅದನ್ನ ಕರೆಕ್ಷನ್ ಮಾಡ್ಕೊಳ್ಳಿ ಮೇಡಮ್. ಯಾಕಂತ ಹೇಳಿದ್ರೆ ನಮ್ಮ ಶಾಲೆ ಮುಚ್ಚೋಗ್ಬಾರ್ದು ಅನ್ನೋದೇ ನಮ್ಮ ನನ್ನ ವೈಯಕ್ತಿಕವಾದ ಕಾಳಜಿ. ನನ್ನ ಮಕ್ಕಳು ಕೂಡ ನೆಕ್ಸ್ಟ್ ನನ್ನ ಮೊಮ್ಮಕ್ಕಳು ಬರ್ತಾ ಇದಾರೆ, ಅವ್ರಿಗೆ ಕೂಡ ಇದೇ ಶಾಲೆಗೆ ಹಾಕ್ತೀನಿ ಸರ್. ನಾನು ಹಾಕ್ತೀನಿ ಶಾಲೆನ. ನಾನು ಮುಂದಿನ ದಿನಗಳಲ್ಲಿ ದತ್ತು ತಗೋಬೇಕಂತ ಇದ್ದೀನಿ ಸರ್. ನಾನು ಶಾಲೆನ ದತ್ತು ತಗೊಂಡು ನಾನು ಚೆನ್ನಾಗಿದ್ದೀನಿ ಸರ್. ನಾನು ಆ ಶಾಲೆನ ಏನಾದ್ರೂ ಒಂದು ಒಳ್ಳೆ ರೂಪದಲ್ಲಿ ತಾಲೂಕು ಮಟ್ಟದಲ್ಲಿ ಅಲ್ಲ, ಜಿಲ್ಲಾ ರಾಷ್ಟ್ರ ಮಟ್ಟದಲ್ಲಿ ಶಾಲೆನ ಬೆಳೆಸಂತ ನನ್ನ ತಲೆಯಲ್ಲಿ ಇದಾವೆ. ಅದನ್ನ ಏನಾದ್ರೂ ಮಾಡ್ತೀನಿ. ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ತೀನಿ ಮೇಡಮ್. ತಮ್ಮೆಲ್ಲರಿಗೂ ಧನ್ಯವಾದ. Thank you.
ಹಾಗಾಗಿ ಈ ಸಂದರ್ಭದಲ್ಲಿ ಆ, ಸಮಯದ ಅವಕಾಶ ಕಡಿಮೆ ಇದೆ. ಅಬ್ದುಲ್ ರೆಹಮಾನ್ ಸರ್ ಅವರು ಸಂಕ್ಷಿಪ್ತವಾಗಿ ಹೈಲೈಟ್ ಆಗಿ ಮಾತಾಡಿ ಮುಗಿಸ್ಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿ.
ನಾವು.